ಸಮಸ್ತ ಆತ್ಮೀಯರಿಗೆ ಪ್ರೀತಿಯ ಸ್ವಾಗತ. ನಾನು Rajesh and welcome to vlog with Bharath Raj. ಸ್ನೇಹಿತರೆ, ಈ ದಿನ ನಾವು ಅಂದರೆ ಅರುಣ್ ಮತ್ತು ನಾನು ಐ ಐ ಎಸ್ ಸಿಯಲ್ಲಿ ಪ್ರತಿ ವರ್ಷ ನಡೆಯುವ ಓಪನ್ ಡೇಗೆ ಹೋಗ್ತಾ ಇದ್ದೀವಿ. ಕಳೆದ ಬಾರಿಯೂ ಭೇಟಿ ನೀಡಿದ್ವಲ್ಲ, ಅದೇ ಇನ್ಸ್ಟಿಟ್ಯೂಟ್ಗೆ ಮತ್ತೆ ಬಂದಿದ್ದೀವಿ. ಪ್ರತಿ ಬಾರಿನೂ ಸುಮಂತೆ ಈ ವಿಷಯದ ಬಗ್ಗೆ ನಮಗೆ ಹೇಳೋದು. ನಮ್ಮ ಸುಮಂತ್ ಈ ಓಪನ್ ಡೇ ಬಗ್ಗೆ ತಿಳಿಸಿರಲಿಲ್ಲ ಅಂದಿದ್ರೆ ನಮಗೆ ಹೋಗೋಕೆ ಆಗ್ತಾನೇ ಇರಲಿಲ್ಲ. So thank you Sumanth. ನಾವು ಕೂಡ ಖುಷಿ ಖುಷಿಯಾಗಿ ಬಂದ್ವಿ. ಆದರೆ ಪಾರ್ಕಿಂಗಿಗೆ ತುಂಬಾ ಸಮಸ್ಯೆ ಆಯಿತು. ವಿಜ್ಞಾನ ವಿಷಯ ಆಗಿರೋ ಕಾರಣ ಬಹುತೇಕ ಎಲ್ಲ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಬಂದಿದ್ರು. ಅದಕ್ಕೆ ವಾಹನ ದಟ್ಟಣೆ ತುಂಬಾ ಇತ್ತು. ಆದರೂ ಓಪನ್ ಡೇ ಚೆನ್ನಾಗಿ ಆರ್ಗನೈಸ್ ಆಗಿತ್ತು. ಸರಿ, ಹಾಗಿದ್ರೆ ಸ್ನೇಹಿತರೆ ಬನ್ನಿ ಇನ್ಸ್ಟಿಟ್ಯೂಟ್ ಒಳಗಡೆ ಹೋಗೋಣ. ಹೋಗೋಕ್ಕೂ ಮುಂಚೆ ಎಂದಿನಂತೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದಲ್ಲಿ ದಯಮಾಡಿ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನೋಟಿಫಿಕೇಷನ್ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಹೋಗೋಣ. ನೋಡಿ ಸ್ನೇಹಿತರೆ, ಇದೇ ಐ ಐ ಎಸ್ ಸಿಯ ಮುಖ್ಯ ಪ್ರವೇಶದ ಹಾದಿ. ಸಾಮಾನ್ಯ ದಿನಗಳಲ್ಲಿ ಅಷ್ಟು ಸುಲಭವಾಗಿ ಒಳಗಡೆ ಪ್ರವೇಶ ಇರೋದಿಲ್ಲ. ಆದರೆ ಈ ದಿನ ಮಾತ್ರ ಪ್ರವೇಶಕ್ಕೆ ಯಾವುದೇ ಅಡಚಣೆ ಇರೋದೇ ಇಲ್ಲ. ಎಂಟ್ರಿ ಆಗ್ತಾ ಇದ್ದ ಹಾಗೆ ಮೊದಲು ನಾವು ತಲುಪಿದ್ದು ಐ ಐ ಎಸ್ ಸಿಯ ಮೇನ್ ಬಿಲ್ಡಿಂಗ್ ಹತ್ರ. ಈ ಜಾಗ ಮಾತ್ರ ನಮ್ಮ ಫೇವ್ರೆಟ್ ಸ್ಪಾಟ್. ಅದೆಷ್ಟೋ ಬಾರಿ ಇನ್ಸ್ಟಿಟ್ಯೂಟ್ ಒಳಗಡೆ ಬಂದಿದ್ದೀವಿ ನಾವು. ಆದರೆ ಸುಮಂತ್ ಸಹಾಯ ಇಲ್ಲ ಅಂದರೆ ಇಲ್ಲಿ ನಿಭಾಯಿಸೋದು ತುಂಬಾ ಕಷ್ಟ. ಸುಮಂತನ ಹುಡುಕ್ತಾ ನಿಂತಿದ್ವಿ. ಅಷ್ಟರಲ್ಲಿ ಸುಮಂತ್ ಹಾಗೂ ಅವರ ಸಹೋದರ ಪ್ರಶಾಂತ್ ಇಬ್ಬರು ಕೂಡ ಸಿಕ್ಕಿದ್ರು. ಜೊತೆಗೆ ನಮ್ಮ ಸಿದ್ದು ಸರ್ ಅವರು ಕೂಡ ಬಂದಿದ್ರು. ಇಲ್ಲೇ ಎಲ್ಲ ಸ್ವಲ್ಪ ಹೊತ್ತು ಮಾತಾಡ್ತಾ ನಿಂತಿದ್ವಿ, ಎಲ್ಲಿಗೆ ಮೊದಲು ಹೋಗೋದು, ಎಲ್ಲಿಂದ ಶುರು ಮಾಡೋದು ಅಂತ. ಯಾಕಂದರೆ ಇಲ್ಲಿ ನೆರೆದಿದ್ದು ಮಾತ್ರ ವಿಜ್ಞಾನದ ಸಾಗರವೇ ಸರಿ. ಈ ಯೋಚನೆಗೆ ಕೊನೆ ಹೇಳಿದ್ದು ನಮ್ಮ ಪ್ರಶಾಂತ್. ಸುಮಂತ್ ಹಾಗೂ ಪ್ರಶಾಂತ್ ಇವರಿಬ್ಬರ ಮಾರ್ಗದರ್ಶನದಲ್ಲಿ ಇನ್ಸ್ಟಿಟ್ಯೂಟ್ನ ಸುತ್ತೋಕೆ ಹೊರಟ್ವಿ. ಇಲ್ಲಿ ನೋಡಿ ಆತ್ಮೀಯರೇ, ನೆರೆದಿರುವಂತಹ ಜನಸ್ತೋಮವನ್ನು. ಹೇಗೋ ಮುಂದೆ ಸಾಗಿ ಮೊದಲು ನಾವು ತಲುಪಿದ್ದು ನನ್ನ ಅತ್ಯಂತ ಪ್ರಿಯವಾದ ಡ್ರೋನ್ ಎಕ್ಸಿಬಿಷನ್ಗೆ. ಮೊದಲು ಆ ಡ್ರೋನ್ನ ಬಗ್ಗೆ ವಿವರಣೆ, ನಂತರ ಅದರ ಪ್ರಯೋಗ ಹಾಗೂ ಉಡಾವಣೆ. ಸೂಪರ್, ನಿಜವಾಗ್ಲೂ ಎಷ್ಟು ಅದ್ಭುತವಾಗಿದೆ ಗೊತ್ತಾ? ನೀವು ಒಮ್ಮೆ ನೋಡಿ.
Drone pilot ಹಾಗೂ ಅವರ ಸ್ಕಿಲ್ ನಿಜಕ್ಕೂ ಬೆರಗುಗೊಳಿಸುವಂಥದ್ದು. ಡ್ರೋನ್ ಲ್ಯಾಂಡ್ ಆಗೋದನ್ನೇ ಕಾಯ್ತಾ ಇದ್ದ ನಾನು ಅದರ ವಿನ್ಯಾಸ ನೋಡೋಕೆ ಹೋದೆ. Superb design. ನಂತರ ನಾವು ಮೀಟ್ ಮಾಡಿದ್ದು ಹಾಕರ್ ಹಂಟರ್ ಅನ್ನೋ ಸಾವಿರದ ಒಂಬೈನೂರ ಐವತ್ತರ ಯುದ್ಧ ವಿಮಾನವನ್ನು. ನಿಜವಾಗ್ಲೂ ಅಭಿಮಾನಿಯಾಗೋದೆ ಯುದ್ಧ ವಿಮಾನಕ್ಕೆ ನಾನು. ಇವಾಗ ನಾವು ಬಂದಿದ್ದು ರಸಾಯನಶಾಸ್ತ್ರದ ಕಡೆಗೆ, ಅಂದರೆ ಕೆಮಿಸ್ಟ್ರಿ ಬ್ಲಾಕ್ ಹತ್ರ. ಇಲ್ಲಿ ನೋಡಿ ಸ್ನೇಹಿತರೆ, ಡ್ರೈ ಐಸ್ ಬಬಲ್ ಎಕ್ಸ್ಪೆರಿಮೆಂಟ್, ನಂತರ ತ್ರೀ ಡಿ ಹಾಲೋಗ್ರಾಮ್. ಇದನ್ನೆಲ್ಲ ನೋಡ್ತಾ ಇರಬೇಕಾದ್ರೆ ಹೊರಗಡೆಯಿಂದ ಸಿಡಿತದ ಶಬ್ದ ಕೇಳ್ತಾ ಇತ್ತು. ಅದೇನು ಅಂತ ಹೋಗಿ ನೋಡಿದಾಗ ನಮಗೆ ತಿಳಿದಿದ್ದು ಹೈಡ್ರೋಜನ್ ಬಲೂನ್ ಬ್ಲಾಸ್ಟ್ ಎಕ್ಸ್ಪೆರಿಮೆಂಟ್ ನಡೀತಿತ್ತು ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಸ್ಲೋ ಮೋಷನ್ನಲ್ಲಿ ಹೇಗೆ ಕಾಣುತ್ತೆ ಅಂತ. ಅದರ ಪಕ್ಕದಲ್ಲೇ ಗನ್ ಕಾಟನ್ ಎಕ್ಸ್ಪೆರಿಮೆಂಟ್. ನಾವು ಕೂಡ ಕಳೆದ ಬಾರಿ ಇದನ್ನು ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು. ಈ ಪ್ರಯೋಗಗಳನ್ನೆಲ್ಲ ನೋಡಿ ಹೊರಬರುವಾಗ ಈ ಮರ ನೋಡೋಕೆ ಸಿಕ್ತು. ಈ ಮರದ ಕೊಂಬೆಗಳನ್ನು ನೋಡಿ ಅದು ಹೇಗೆ ಸುರುಳಿ ಸುತ್ತಕೊಂಡಿದೆ ಅಂತ. ಮೊದಲನೇ ಬಾರಿ ನಾನು ಈ ತರಹದ ಮರ ನೋಡ್ತಾ ಇರೋದು, ಬಹಳ ವಿಸ್ಮಯಕಾರಿ ಅನ್ನಿಸ್ತು. ಮುಂದೆ ರೂಬಿನ್ಸ್ ಟ್ಯೂಬ್ ಅನ್ನೋ ಡ್ಯಾನ್ಸಿಂಗ್ ಫ್ಲೇಮ್. ಈ ಪ್ರಯೋಗ ಏನಪ್ಪಾ ಅಂತ ಅಂದರೆ ಬೆಂಕಿ ಸಂಗೀತಕ್ಕೆ ಅನುಗುಣವಾಗಿ ವರ್ತಿಸುವಂತಹ ಕ್ರಿಯೆ. ಈ ಟೆಕ್ನಾಲಜಿ ಇವಾಗ ಅತ್ಯಂತ ಜನಪ್ರಿಯವಾದದ್ದು. ಅದೇ ವರ್ಚುವಲ್ ರಿಯಾಲಿಟಿ, we are ಅಂತಾರಲ್ಲ ಅದು. ಏನು ಸಖತ್ತಾಗಿತ್ತು ಗೊತ್ತಾ ಆತ್ಮೀಯರೇ ಎಕ್ಸ್ಪೀರಿಯನ್ಸು, ಸೂಪರ್.
ನನ್ನ ಸ್ನೇಹಿತರಾದ ಅರುಣ್ ಮತ್ತು ಸುಮಂತ್ ಇಬ್ಬರು ಕೂಡ ಇದನ್ನು ಟ್ರೈ ಮಾಡಿದ್ರು. ಜೊತೆಗೆ ಬಿಗ್ ಸ್ಕ್ರೀನ್ ಗೇಮಿಂಗ್ ಎಕ್ಸ್ಪೀರಿಯನ್ಸ್ ಕೂಡ ಆಯಿತು. ಹೀಗೆ ಅನೇಕ ವಿವಿಧ ಬಗೆಯ ವಿಜ್ಞಾನದ ವಿಸ್ಮಯಗಳನ್ನು ನಾವು ಸಾಧ್ಯವಾಗುವಷ್ಟು ನೋಡೋಕೆ ಪ್ರಯತ್ನ ಪಟ್ವಿ. ಒಟ್ಟಾರೆ ಆನಂದದಾಯಕವಾದ ದಿನ ಇದಾಗಿತ್ತು. ಈ ಅದ್ಭುತವಾದ ದಿನವನ್ನು ನಮಗೆ ಮತ್ತೊಮ್ಮೆ ಪರಿಚಯ ಮಾಡಿಕೊಟ್ಟಿದ್ದಕ್ಕೆ ಸುಮಂತ್ ಹಾಗೂ ಪ್ರಶಾಂತ್ಗೆ ಮತ್ತು ಅವರ ತಂದೆ ತಾಯಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಕೊನೆಗೆ ಒಂದೊಳ್ಳೆ ತಿಂಡಿಯ ಜೊತೆಗೆ ನಮ್ಮ ದಿನವನ್ನು ಸಂಪೂರ್ಣಗೊಳಿಸಿದ್ವಿ. ನೋಡಿದ್ರಲ್ಲ ಆತ್ಮೀಯರೇ, ಇದಾಗಿತ್ತು ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ನಮ್ಮ ಪ್ರೀತಿಯ bengaluru ಇನಲ್ಲಿರುವಂತಹ I I S ಸಿಯಲ್ಲಿ ನಡೆದ ಓಪನ್ ಡೇ. ಹೇಗನ್ನಿಸ್ತು ವಿಡಿಯೋ? ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಸರಿ, ಹಾಗಿದ್ರೆ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಶ್ರೀರಾಮ್, ಜೈ ಹಿಂದ್, ನಮಸ್ಕಾರ.